ಆ ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆನ್ ಡ್ರೈವ್ ಆದ್ರಿಂದ ನಾನು ಒಂದು ಮಾತ್ರಿ ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರವಣ್ಣ ಅವ್ರಿಗೆ ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು ಕೊಡೋ ತನಕ ಬೇರೆ ಯಾವ ನ್ಯೂಸ್ ಹಾಕಲ್ಲ ಮೊನ್ನೆ ಅಮೆಝಾನ್ ನಟಬೇಕರ ಬೇಕರ್ ಅಪ್ಲೋಡ್ ಆಯ್ತು ಅದನ್ನು ಪ್ರಮೋಷನ್ ಮಾಡ್ತಾರೆ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಅಂತ ಅನ್ಕೋತಾವ್ರೆ ಸೊ ನೀವು ಬಂದು ಹೇಳಿಕೆ ಕೊಟ್ಟು ನೀವು ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ ನೀವು ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಫಸ್ಟ್ ನೀವು ಬಂದು ಅದೇ ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತ ಇದೀವಿ ನೀ ಎಲ್ಲಿದ್ಯೋ ಬಂದ್ಬಿಡ್ಗುರ್ವೆ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದು ಉತ್ತರ Que tranca da ಹಾಗೆ ನಾನು ಚಿತ್ರಂಗದ ಫಿಲ್ಮ್ ಚೇಂಬರ್ ಇವರಿದ್ದಾರೆ ಇದ್ದಾರೆ ನಮ್ ಕರಿಸ ನಮ್ಮ ಹಿರಿಯ ಕಲಾವಿದ ನಿರ್ಮಾಪಕರಿದ್ದಾರೆ ಗಿರೀಶ್ ಎಲ್ಲರ ಪರವಾಗಿ ನಾನು ಪ್ರಚೋಲ ರೇವಣ್ಣ ಏನೂ ಏನು ಹೇಳಲ್ಲ ಬಟ್ ತೊಂದರೆ ಆಯ್ತೈತೆ ಕಪ್ಪ ತನಕ ಸೊಳಿತರ್ತಾರೆ ಮಳೆ ಬಂತು ಅದನ್ನು ಬಿಟ್ಬಿಟ್ರು ಆ ನೇಯ ಹಿರಿಯ ಮೆಡಿಸೋದು ಅವಳುದು ಬಿಟ್ಬಿಟ್ರು ಮೊನ್ನೆ ಯಾರೋ ಕೊಡುಗಲು ತಲೆ ಬಂದ ಬಂದಅೂ ಬಿಟ್ಬಿಟ್ರು ಪುನಃ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಂಕ ಬಿಟ್ಟಿದ್ದೆ ಸಿನಿಮಾನು ನುಂಕ ಬಿಡ್ತಾ ಇದ್ಯಾ ನೀನು ಅಲ್ಲಿಂದ ಬಂದ್ಬಿಡು ಬಂದ್ಬಿಟ್ಟು ಉತ್ತರ ಕೊಟ್ಬಿಡು ಉತ್ತರ ಕೊಟ್ಟು ಎಲ್ಲಾರು ಅವ್ರು ಸತ್ಯವಾಗ್ಲೂ ನಿನ್ ವಿಚಾರಕ್ಕೆ ಬರಕಿಲ್ಲ ನಾವು ಫಸ್ಟ್ ಬಂದು ಉತ್ತರ ಕೊಟ್ಟರು ನಾನು ಪ್ರಮೋಷನ್ ಗಿಂತ ನಟ ಬ್ಯಾಂಕರ್ಗೆ ಪೇ ಮಾಡಿದೀನಿ ಯೂಟ್ಯೂಬ್ ಮತ್ತೆಲ್ಲ ಯಾವ್ರಿಗೆ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ ಅದು ಇನ್ಸ್ಟಾಗ್ರಾಮ್ ಎಲ್ಲ ಗುರು ಬರೋ ತನಕ ಕಂಟೆಂಟ್ ಹೋಗಲ್ಲ ಸುಮ್ಮನೆ ಅನ್ಬಿಟ್ರು ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ನಿಮಿಷ ಇರೋಣ ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟರು ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವ್ನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕತ್ತಾರೆ ನಾನ್ ನಿಂದ ಏನು ಹೇಳ್ತಾ ಇಲ್ಲ ಗುರುವೆ ಬಂದು ಚಿತ್ರದಿಂದ ಪರವಾಗಿ ಮನವಿ ಮಾಡ್ಕೊತ ಇದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀವು ಮಾಡಿದೆಯೋ ಇಲ್ವೋ ಅದು ಏನೋ ಕೊಡು ನೀವು ತನಕ ದೇವ್ರ ಸತ್ಯವಾಗ್ಲೂ ಬಿಡಲ್ಲ ಯಾರೇ ಸತ್ಯಾಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ ನಿನ್ನ ನ್ಯೂಸೆ ಹೊಡಿತಾರೆ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು ಚಿತ್ರರಂಗ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬೋಟ್ ಹಾಕೊಂಡು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಪ್ರೈಮ್ ನಟ ಭಯಂಕರ ಐತೆ ಮಿಸ್ ಮಾಡಿದೆ ನೋಡಿ ಥ್ಯಾಂಕ್ ಯು